ಡಿಕೆ ಸಿಎಂ ಮಾಡಿದ್ರೆ ರಾಜ್ಯದ ಗತಿ ಏನು ಅಂತ ಭಯ ಆಗ್ತಾ ಇದೆ ಅಂತ ಕೋಡಿಯಾಲ ಹೊಸಪೇಟೆಯಲ್ಲಿ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ. DK Shivakumar ರನ್ನ ಸಿಎಂ ಮಾಡಿದ್ರೆ ರಾಜ್ಯದ ಗತಿ ಏನಾಗುತ್ತೋ ಅಂತ ಭಯ ಆಗ್ತಾ ಇದೆ ಅಂತ ಯತ್ನಾಳ್ ಹೇಳಿದ್ದಾರೆ. Haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಗ್ರಾಮದಲ್ಲಿ ಯತ್ನಾಳ್ ಹೇಳಿದ್ದಾರೆ. ಪರೋಕ್ಷವಾಗಿ ಡಿಕೆ ಸಿಎಂ ಆಗಬಾರದು ಅಂತ ಯತ್ನಾಳ್ ಹೇಳಿರುವಂತದ್ದು. ಡಿಕೆಶಿ ಯಾರ್ಯಾರು ಸೆಟ್ಲ್ಮೆಂಟ್ ಮಾಡ್ತಾನೋ ಏನೋ, ಈ ಸಲ ಡಿಕೆಶಿದೇ ಸೆಟ್ಲ್ಮೆಂಟ್ ಆಗಲಿದೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಖರ್ಗೆ ಸೆಟ್ಲ್ಮೆಂಟ್ ಗಿರಾಕಿದು ಗುಂಪಿದೆ, ಅವ್ರದ್ದು ಒಂದು ರೀತಿಯಾದಂಥ ಗುಂಪಿದೆ. ಎಲ್ಲರೂ ನಾಲ್ಕೈದು ಶಾಸಕರನ್ನ ತಗೊಂಡು ಇಟ್ಟಿದ್ದಾರೆ. BJP ಶಾಸಕ Basangouda Patil Yatnal ಹೇಳಿಕೆ ನೀಡಿದ್ದಾರೆ. ಸೆಟ್ಲ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ನೀಡಿದ್ದಾರೆ ಯತ್ನಾಳ್.
ಅಲ್ಲಿ Congress ನಲ್ಲಿ ಅಸಮಾಧಾನ ಇದೆ. ಸಿದ್ದರಾಮಯ್ಯನವರು ಏನಾರು ಇಳಿಸ್ಬೇಕಾದ್ರೆ Congress ಒಂದು ಗುಂಪು ಹೊರಗೆ ಬರ್ಬೋದು. DK Shivakumar ಮಾಡಿದ್ರೆ ರಾಜ್ಯದ ಗತಿ ಅನ್ನೋದು ಭಯನೂ ನಮಗೂ ಇದೆ. DK Shivakumar ಸೆಟಲ್ಮೆಂಟ್ ಮಾಡ್ಕೋತ ಹೋದ್ರೆ ಯಾರು ಯಾರು ಸೆಟಲ್ಮೆಂಟ್ ಮಾಡ್ತಾನೋ ಏನೋ, ಅದಕ್ಕೆ ನನಗನ್ನಿಸ್ತದೆ ಈ ಸಲ DK Shivakumar ಸೆಟಲ್ಮೆಂಟ್ ಆಗ್ತದೆ. Congress ಸಿದ್ದರಾಮಯ್ಯವ್ರದ್ದೈತಿ, ಖರ್ಗೆ ಅವ್ರದ್ದೈತಿ, ನಮ್ಮ ಯಾರು ಸೆಟಲ್ಮೆಂಟ್ ಗಿರಾಕಿದೈತಿ.
ಯಾರು ಸರ್?
ಆ ಸೆಟಲ್ಮೆಂಟ್ ಹೇಳೋದಲ್ಲ, DK Shivakumar ದ ಒಂದು ಗುಂಪು ಐತಿ. ಅವರು DK Shivakumar ಏನದಾರನು ಗುರ್ತೇ ಐತಿ. ಅವ್ರು ಯಾರ್ಯಾರ ಜೋಡ ಸೆಟಲ್ಮೆಂಟ್ ಮಾಡ್ತಾರ ಏನು, ಅವ್ರು ಸೆಟಲ್ಮೆಂಟ್ ಮಾಡ್ಕೊಂಡೇ ಹೊರಗದಾರ. ಏನು ಹೊರಗೆ ಅವ್ರು ಇರ್ಲಕ್ಕ ಆಗೋದಿಲ್ಲ. ಇನ್ನು ಯಾವ ಸೆಟಲ್ಮೆಂಟು ನಡೆದಿಲ್ಲ ಕೇಂದ್ರದಾಗ.